ಈಗ ನೋಡ್ರಿ, ಟೈಮ್ 5 ಗಂಟೆ ಆಗೈತಿ. ಈಗ ರೀಲ್ಸ್ ಮಾಡಿದ್ವಿ ನೋಡ್ರಿ ಒಂದೆರಡು. ಎಷ್ಟು ಮಾಡಿದ್ವಮ್ಮ?
6.
ಆರು ರೀಲ್ಸ್ ಮಾಡಿದ್ವಿ ನೋಡ್ರಿ. ರೀಲ್ಸ್ ಅಂತ ಸೂಪರ್ ಅದಾವ್ರಿ ನೋಡ್ರಿ, ಸಪೋರ್ಟ್ ಮಾಡಿರಿ. ಇಲ್ಲದ ನೋಡ್ರಿ ನನ್ನ ಮಗ.
ನನಗೆ ಕೇಳಕತ್ತಾಳ ಮಮ್ಮಿ ಅಕ್ಕಿ.
ನೋಡ್ರಿ.
ಮಮ್ಮಿ, ನೀವು ಎಷ್ಟು ಚಂದ ಕಾಣಕಂತಿಲ್ಲ.
ಹೌದಾ?
ಮತ್ತೆ.
ರೀಲ್ಸ್ ಅಂತ ಸೂಪರ್ ಅದಾವ್ರಿ ನೋಡ್ರಿ, ಸಪೋರ್ಟ್ ಮಾಡಿರಿ.
ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ.
ಸುಪ್ರಿಯಾ ಬಂದ್ಲಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ನಿರಿ ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ. ಇವತ್ತು ಶುಕ್ರವಾರ ಅಲ್ರಿ, ಎಲ್ಲ ಪೂಜೆ ಎಲ್ಲ ಮಾಡಿ ಹೋದ್ರು ಅವರು. ಇಲ್ಲೇ ಸ್ವಲ್ಪ ದಾಲ್ ಮಾಡ್ಬೇಕಂತ್ರಿ. ಪಾಲಕು ಚಿಕ್ಕ ಹಾಕಿ ಬ್ಯಾಳೆ ಕುದಿಯಕ್ಕೆ ಇಟ್ಟೀನಿ ನೋಡ್ರಿ. ಎಲ್ಲ ಮನೆ ಒರ್ಸೋದು ಎಲ್ಲ ಆಗೈತ್ರಿ. ಮುಂಜಾನೆ ಒಂದು ಸ್ವಲ್ಪ ವಿಡಿಯೋ ಮಾಡೋದು ಆಗಂಗಿಲ್ಲ, ನಿಮ್ಗೆ ಗೊತ್ತಿದ್ದಿದ್ದು ಐತಿ. ನೀರು ಕಾದವ್ರಿ, ನಂದಿನ ಸ್ನಾನ ಇಲ್ಲ. ಎಲ್ಲ ಅಷ್ಟು ಆಗೈತ್ರಿ. ಎಲ್ಲ ಅಷ್ಟು ಮನೆಯೆಲ್ಲ ನೀಟಾಗಿ ಮಾಡೀನಿ ರೀ. ನೀಟಾಗಿ ಮಾಡಿ ಸ್ಕೂಲ್ಗೆಲ್ಲ ಹೋದ್ರು ಅವರು. ಅವ್ರು ಹೋಗಿಂದ ಮತ್ತೆ ಹಿಂಗೆ ಕದ ತೆಗೀತು ನೋಡ್ರಿ. ರಂಗೋಲಿ ಈ ಥರ ಹಾಕ್ಯಾರ ನೋಡ್ರಿ ನನ್ನ ಮಕ್ಳು. ವಾತಾವರಣ ಈ ಥರ ಐತ್ರಿ. ಬಿಸಿಲು ಅಂದ್ರೆ ಬಿಸಿಲು ರೀ. ಕುದಿ ಚಲೋ ಆಗೈತ್ರಿ ಆಗಲ್ಲ ಅಂದ್ರೆ ಸೆಕೆ ಚಲೋ ಆಗೈತ್ರಿ ಈಗ. ಮೊದ್ಲು ನಮ್ಮದು ತಗಡು ಮನೆ ನೋಡ್ರಿ. ನಿಮ್ಗೆ ಆಮೇಲೆ ಸಿಗ್ತೀನಿ ರೀ ನಾ ಮತ್ತೆ. ಈಗ ನೋಡ್ರಿ, ಪಲಾವ್ ಮಾಡಾಕತ್ತೀನಿ. ತಡ್ರಿ, ಏನೇನು ತೊಗೊಂಡಿನ ಅಂತ ತೋರಿಸ್ತೀನಿ ನಿಮ್ಗೆ. ಸ್ವಲ್ಪ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಇದಕ್ಕೆ ಹಾಕೀನಿ. ಎಣ್ಣೆ, ಜೀರಿಗೆ, ಸಾಸಿವೆ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ. ಇಲ್ಲಿ ಏನೇನು ತೊಗೊಂಡಿನಪ್ಪ ಅಂತಂದ್ರೆ ಬೀನ್ಸ್, ಕ್ಯಾರೆಟ್, ಟಮಾಟಿ, ಗಜ್ರಿ, ಬಟಾಣಿ ತೊಗೊಂಬಂದಿದ್ರು ನಮ್ಮ ಯಜಮಾನ್ರು. ಬಟಾಣಿ ತೊಗೊಂಡೀನಿ, ಕರಿಬೇವು, ಮಸಾಲೆ. ಈಗ ಇದನ್ನೆಲ್ಲ ಇದಕ್ಕೆ ಹಾಕ್ಬಿಡೋಣ್ರಿ ಈಗ.
ಇದನ್ನ ಚೆನ್ನಾಗಿ ಕಲ್ಸಣ್ರಿ. ಇವತ್ತು ನಾನು ಏನೋ ಒಂದು ಸ್ವೀಟ್ ಮಾಡ್ತೀನಿ ರೀ. ನಮ್ಮ ಸಿಸ್ಟರು ರೆಸಿಪಿ ತೋರಿಸಿ ಅಂತ ಹೇಳಿದ್ರು. ಅದಕ್ಕೆ ಅದು ಏನು ಸ್ವೀಟ್ ಅಂತ ನಿಮ್ಗೆ ಹೇಳ್ತೀನಿ ರೀ. ಈಗ ನೋಡಿರಿ, ಇದಕ್ಕೆಲ್ಲ ಅಷ್ಟು ಹಾಕಿದೆ. ಸ್ವಲ್ಪ ಇದಕ್ಕೆ ಉಪ್ಪು ಹಾಕಿ, ಅಕ್ಕಿನ ತೊಳೆದಿಲ್ಲ ರೀ, ತೊಳ್ಕೊತೀನಿ ಸದ್ಯ. ಅದೇನು ಸ್ವೀಟಪ್ಪ ಅಂತಂದ್ರೆ, ನಮ್ಮ ಸಿಸ್ಟರ್ ಹೇಳ್ಯಾರ್ರಿ ರೆಸಿಪಿ ತೋರಿಸಿ ಅಂತಂದು. ಅದೇನಂತಂದ್ರೆ ಇದು ರೀ ಚಪಾತಿ ರೀ, ಉಳ್ದಿದ್ದು ಚಪಾತಿ ಇರ್ತಾವಲ್ಲ ರೀ, ಅಂದ್ರೆ ಅರ್ಕುಗ್ಗಿ ಮಾಡಾಕತ್ತೀನಿ ರೀ ನಾನು. ಇದು ಬೆಲ್ಲ ತೊಗೊಂಡೀನಿ, ಚಪಾತಿ ತೊಗೊಂಡೀನಿ. ಇದನ್ನು ಅದನ್ನು ರೆಸಿಪಿ ಮಾಡೋ ಮುಂದೆ ತೋರಿಸ್ತೀನಿ ರೀ. ಸ್ವೀಟು ಹೆಂಗೆ ಮಾಡೋದಂತ ತೋರಿಸ್ತೀನಿ ಬರ್ರಿ ನಿಮ್ಗೆ. ಸಿಸ್ಟರ ನೀವು ಕೇಳಿದ್ರಲ್ರಿ, ಆ ಸ್ವೀಟು ಈಗ ಮಾಡಾಕತ್ತೀನಿ ನೋಡಿರಿ ನಾನು. ಅಂದ್ರೆ ಶಾವ್ಗೆ, ಸಾರಿ, ಇದು ಚಪಾತಿ ಅರ್ಕುಗ್ಗಿ ನಾವು ಇದನ್ನು ಅಂತೀವಿ ರೀ. ಅದು ನಿಮ್ಮ ಇಷ್ಟ ರೀ, ನೀವು ಹೆಂಗೆ ಅಂತೀರಿ ನೋಡಿರಿ, ನಾವಂತೂ ಹಿಂಗೆ ಅಂತೀವಿ. ಈಗ ನೀರು ಕಾಯಕ್ಕೆ ಇಟ್ಟಿದ್ನಿ ರೀ ನಾನು, ನೀರು ಒದಾಡಕತ್ತವು. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಯಂತೀನಿ ರೀ, ನಮಗೆ ಎಷ್ಟು ಬೇಕಷ್ಟು. ಸಿಡಿದಿದ್ರೆ ನೀರು ಸುಡ್ತಾವಲ್ಲ. ಇದನ್ನ ಚೆನ್ನಾಗಿ ಸ್ವಲ್ಪ ಕಲ್ಸನ್ರಿ. ಸೂಪರ್ ಅಂದ್ರೆ ಸೂಪರ್ ಆಗತ್ತೆ ರೀ. ಇದಕ್ಕೆ ಅವು ಡ್ರೈ ಫ್ರೂಟ್ಸ್ ಅಂತಾರಲ್ರಿ, ಅಂಥವೆಲ್ಲ ಹಾಕ್ತಾರಂತ್ರಿ. ಆದ್ರೆ ನಾವು ಹಾಕಿಲ್ಲ. ಆದ್ರೆ ನಿಮಗೋಸ್ಕರ ಸ್ವಲ್ಪ ಒಂದೆರಡು ಇವು ಇದ್ದವು ರೀ, ಇವು ಏನಪ್ಪ, ಗೋಡಂಬಿ ಇದ್ದವು ರೀ, ಒಂದೆರಡು ಗೋಡಂಬಿ ತೊಗೊಂಡಿನಿ. ಈ ಥರ ಸಣ್ಣಗೆ ಜಜ್ಜಿಟ್ಕೊಂಡಿನಿ. ಮತ್ತು ಏಲಕ್ಕಿ ಪುಡಿ ತೊಗೊಂಡಿನಿ. ನಾವು ಸರ್ಸಿ ಸರ್ತಿ ಹಂಗೆ ಮಾಡ್ತಿದ್ದೀವಿ ರೀ. ಈ ಸಲ ನಿಮಗೋಸ್ಕರ ಇವನ್ನೆಲ್ಲ ಹಾಕಿ ಮಾಡಾಕತ್ತೀನಿ ನೋಡಿರಿ. ಈಗ ಇದು ಚೆನ್ನಾಗಿ ಕುದೀಲಿ. ಇದು ಬೆಲ್ಲ ನಿಮ್ಗೆ ಎಷ್ಟು ಬೇಕೋ ನೋಡಿ ಹಾಕ್ಬೋದು ರೀ. ನಾನು ಇಷ್ಟು ಚಪಾತಿ ತೊಗೊಂಡಿನಿ. ಇಲ್ಲಿ ಪಲಾವ್ ನೋಡಿರಿ, ಸೂಪರ್ ಆಗಿರೋ ಪಲಾವ್ ಕೈ ಸುಡ್ತೈತ್ರಿ ಅದು ತೆಗಿಯಾಕ. ಇದು ಕುದ್ದಿಂದ ಒಳ್ಳೆ ನಿಮ್ಗೆ ಹಾಕೊಂಬಂದ ತೋರಿಸ್ತೀನಿ ರೀ. ಈಗ ನೋಡಿರಿ, ನೀರು ಮಸ್ತ್ ಕುದ್ದಾವು, ಬೆಲ್ಲ ಎಲ್ಲ ಇದಾಗೈತಿ. ಈಗ ಇವನ್ನ ಚಪಾತಿ ಅದಾವಲ್ರಿ, ಅವಕ್ಕಷ್ಟು ಹಾಕ್ಬಿಡ್ತೀನಿ. ಇವು ಹಾಕಿ ನೋಡಿರಿ ಚಪಾತಿನ ಕುದಿಲಿದೆ. ಇಷ್ಟ ನೋಡ್ರಿ, ಇದ್ರಾಗ ಏನು ದೊಡ್ಡ ಆಗೋದಿಲ್ಲ ರೀ ಮಾಡೋದ್ರಾಗ. ಅವರು ಸಿಸ್ಟರ್ ಕೇಳಿದ್ರು. ಇದೊಂದು ಸ್ವಲ್ಪ ಚೆನ್ನಾಗಿ ಕುದಿಲ್ರಿ ಫ್ರೆಂಡ್ಸ್. ಇದು ಕುದ್ದಿಂದ ಮತ್ತೆ ತೋರಿಸ್ತೀನಿ ರೀ ನಿಮ್ಗೆ. ಸಿಹಿ ನಮ್ಗೆ ಎಷ್ಟು ಬೇಕು ಅಷ್ಟು ರೀ. ಅಂದ್ರೆ ಅಳತಿ ಪಾಳತಿ ಅದು ನಮ್ಗೆ ರೂಢಿ ಇಲ್ರಿ ಅದು. ಹಂಗೆ ತರ್ತ ವರ್ಷ ಅದು ಅಡ್ಗೆ ಮಾಡೋದು ಹಂಗೆ ಅಂದಾಜು ಮೇಲೆ ಮಾಡಿಬಿಡ್ತೀನಿ ರೀ ನಾನು. ಹೊರಗೆ ಬಿಸಿಲು ಎಂಥ ಪರಿ ಐತ್ರಿ ಫ್ರೆಂಡ್ಸ್.
ಈಗ ಇದು ಕುದಿಲ್ರಿ, ಆಮೇಲೆ ಇವನ್ನ ಹಾಕ್ತೀನಿ. ಇವನ್ನ ಎದಕ್ಕೆ ಕಟ್ ಮಾಡಿಟ್ಟಿನಪ್ಪ ಅಂತಂದ್ರೆ ಮೊಸರು ಬಜ್ಜಿ ಮಾಡ್ತೀನಿ ರೀ, ಅದಕ್ಕೆ ಕಟ್ ಮಾಡಿಟ್ಟಿನಿ ನೋಡಿರಿ. ಮಸ್ತ್ ಕುದಿಯಕತ್ತೈತಿ. ಈಗ ಕುದಿಯಕತ್ತೈತಿ ನೋಡಿರಿ. ಇದಕ್ಕೆ ಏಲಕ್ಕಿ ಪುಡಿ ಅದನ್ನ ಹಾಕ್ತೀನಿ ನೋಡಿರಿ. ಹಾಕಿ ಚೆನ್ನಾಗಿ ಕೈ ಆಡ್ಸನ್ರಿ. ಇದಕ್ಕೆ ಹಾಲು ಹಾಕ್ಯಂದು ಊಟ ಮಾಡ್ಬೇಕ್ರಿ. ಹಾಲು ತುಪ್ಪ ಹಾಕ್ಯಂದು. ನಮ್ಮ ಯಜಮಾನ್ರಿನ್ನ ಹಾಲು ತೊಗೊಂಬಂದಿಲ್ಲ, ಈಗ ಬರತ್ನೆ ತಗೊಂಬರ್ತನಂತಂದು ಅಂದ್ರೆ. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡ್ರಿ. ಚಪಾತಿ ಉಳ್ದಿರ್ತಾವಲ್ರಿ, ನನಗೇನು ಚಿಂತೆ ಇಲ್ರಿ. ಈ ಥರ ಒಂದು ಸ್ವಲ್ಪ ಎಲ್ಲ ಬೆಲ್ಲ ಅದನ್ನ ಹಾಕಿ ಸ್ವಲ್ಪ ಮಾಡಿಕೊಡ್ತೀನಲ್ರಿ, ನಮ್ಮ ಮನ್ಯಾಗ ಊಟ ಮಾಡಿಬಿಡ್ತಾರೆ. ಕುದಿಲಿದ್ದು ಇಲ್ಲಿ ತುಪ್ಪ ಕಾಸಿಟ್ಟಿನಿ ರೀ. ಸ್ವಲ್ಪ ಐತಿ, ಆಗತ್ತೆ ರೀ ಮನ್ಷ್ಯಾಗ ಒಂದು ಸ್ವಲ್ಪ ಎಲ್ಲರಿಗೆ. ತುಪ್ಪ ಖಾಲಿ ಆಗೈತಿ. ಇದನ್ನು ಗ್ಯಾಸ ಆಫ್ ಮಾಡಿಬಿಡ್ತೀನಿ ರೀ. ಈಗ ಪ್ಲೇಟು ಮುಚ್ಚಿಬಿಡೋಣ ನೋಡಿರಿ. ಈ ಥರ ಆಗೈತಿ ನೋಡಿ. ನೋಡಿರಿ, ಊಟ ಅಂತ ಎಲ್ಲರದ ಆಗೈತೆ ಕಾಲೆ. ನಂದಿನ ಇನ್ನೂ ಇಲ್ಲ ಊಟ. ಇಲ್ಲಿ ಹಾಲು ಬಿಸಿಗಿಟ್ಟ ಸೌಮ್ಯ, ಅಲ್ಲಿ ಪಾಯಸಕ್ಕೆ ರೆಡಿ ಮಾಡಕತ್ತಾಳ ನೋಡ್ರಿ. ಹಾಲು ಹಾಕ್ಯಾಳ. ಸೂಪರ್ ಅಂದ್ರೆ ಸೂಪರ್ ನೋಡ್ರಿ. ಈಗ ಟೇಸ್ಟ್ ಮಾಡಿ ಹೇಳ್ತಾಳ ಸೌಮ್ಯ. ಪಾಯಸ ಹಂಗೆ ಚಲೋ ಆಗೈತಾ?
ಸೂಪರ್.
ಮಸ್ತ್ ಆಗೈತೆ ನೋಡ್ರಿ. ಸಿಸ್ಟರ್, ಒಬ್ರು ಸಿಸ್ಟರ್ ಕೇಳಿದ್ರ ಸೌಮ್ಯ ರೆಸಿಪಿ ತೋರಿಸಿ ಅಂತ, ತೋರಿಸಿ ನೋಡ್ರಿ. ಮಾಡ್ರಿ, ಸೂಪರ್ ಆಗತ್ತಾ. ಊಟ ಮಾಡ್ರಿ. ಇದು ಮೊಸರು ಬಜ್ಜಿ ಐತ್ರಿ ಇಲ್ಲೇ. ಸರಿ, ಈ ಕಡೆ ಬಾ. ಮೊಸರು ತೊಗೊಂಬಂದಿದ್ರು ನಮ್ಮ ಯಜಮಾನ್ರು. ಈಗ ಹೊರಕ್ಕೆ ಹೋಗಂಬರ್ರಿ.